Hey all, ಹೇಗಿದ್ದೀರಾ ಎಲ್ಲರೂ? I hope you all doing good. Welcome back to one more vlog. Welcome back to Ramyashree vlogs. ಇದು ನೆಕ್ಸ್ಟ್ ಡೇ ಕೃಷ್ಣ ಜನ್ಮಾಷ್ಟಮಿ ವ್ಲಾಗ್ ಆಗಿರುತ್ತೆ. ಹಿಂದಿನ ವ್ಲಾಗಲ್ಲಿ ನೋಡಿದರೆ ನಿಮಗೆ ಗೊತ್ತು, ನಾನು ಬ್ಯಾಕ್ ಟು ಬ್ಯಾಕ್ ಹಬ್ಬ ಮಾಡಿದ್ರಿಂದ ಹಿಂದಿನ ದಿನ ರಾತ್ರಿ ವರಮಹಾಲಕ್ಷ್ಮಿ ಹಬ್ಬನ ಮುಗಿಸಿ ಕೃಷ್ಣ ಜನ್ಮಾಷ್ಟಮಿಗೆ ಅಂತ ಎಲ್ಲನೂ ಸ್ವಲ್ಪ ಪ್ರಿಪೇರ್ ಮಾಡಿಟ್ಟು ಮಲಗಿದ್ದು. ಮಲಗೋ ಅಷ್ಟರಲ್ಲೇ 12:30 ಆಗೋಯಿತು, 12:31. ಮತ್ತು ಬೆಳಿಗ್ಗೆ ಬೇಗ ಎದ್ದೇಳಬೇಕಾಯಿತು. ಸೊ ಹಿಂದಿನ ದಿನ ಹೋಗಿ ಮಾರ್ಕೆಟಿಂದ ಎಲ್ಲ ಹೂ ತಂದಿದ್ವಲ್ಲ, ಫ್ರೆಶ್ಶಾಗಿ ಈಗ ಹಾಕ್ತಾಯಿದ್ದೀನಿ ನಾನು. ನಾನು ಕೂಡ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ. ಸರಿ, ಪುರೋಹಿತರುಗೆ ಹೇಳಿದ್ವಿ ಬರೋಕ್ಕೆ. ಅವ್ರು ಬರೋಕ್ಕೆ ಸ್ವಲ್ಪ ಟೈಮ್ ಇತ್ತು, ಒಂದು 9:30 10ಗೆ ಹೇಳಿದ್ವಿ ಅವ್ರಿಗೆ ಬರೋಕ್ಕೆ. ಸೊ ಅಷ್ಟರಲ್ಲಿ ಈ ಎಲ್ಲನೂ ಸ್ವಲ್ಪ ಡೆಕೋರೇಷನ್ ಮಾಡಿ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಮಾರ್ಕೆಟಿಂದ ತಂದಿದ್ದ ಹೂ ಇತ್ತಲ್ಲ, ಅದನ್ನೆಲ್ಲನೂ ನಾನು ಹಾಕ್ತಾಯಿದ್ದೆ. ಹಿಂದಿನ ದಿನ ಲಕ್ಷ್ಮೀ ದೇವಿಗೆ ಒಂದು ಹಾರ ಹಾಕಿದ್ದೆ ಮಲ್ಲಿಗೆ ಹೂವಿಂದು. ಇವಾಗ ಕಮಲದ ಹೂವಲ್ಲಿ ನನಗೆ ಹಾರ ಸಿಕ್ತು, ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಅದನ್ನು ತಂದು ಹಾಗೆ ಎತ್ತಿಟ್ಟಿದ್ದೆ. ನಾನು ಹೆಂಗಾಗ್ಬಿಡುತ್ತೋ ಏನೋ ನೆಕ್ಸ್ಟ್ ಡೇಗೆ ಅಂತ ಅಂದ್ಕೊಂಡಿದ್ದೆ, ಬಟ್ ಚೆನ್ನಾಗೇ ಇತ್ತು. ಹಾಗಾಗಿ ಅದನ್ನು ಕೂಡ ಲಕ್ಷ್ಮೀ ದೇವಿಗೆ ಹೂವೆಲ್ಲ ಹಾಕಿ ಅಲಂಕಾರನ ಮಾಡಿಕೊಂಡೆ. ನನಗೆ ಅಲಂಕಾರ ಮಾಡೋದು ಅಂತಂದರೆ ತುಂಬ ಇಷ್ಟ ಆಗುತ್ತೆ. ಒಂದು ದೇವ್ರಿಗಾಗಿರಬಹುದು, ಇಲ್ಲ ನಾನು ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ಇನ್ನೊಬ್ಬರನ್ನ ನಾನು ಮೇಕಪ್ ಮಾಡಿ ಅವ್ರು ಪಡೋ ಖುಷಿನ ನಾನು ನನ್ನ ಖುಷಿ ಥರ ಅನಿಸ್ತಾ ಇರುತ್ತೆ ನನಗೆ. ಇಲ್ಲೂ ನನಗೆ ಅದೇ ಥರ ಅನ್ನಿಸ್ತಾ ಇತ್ತು. ಒಂದೊಂದು ಹೂ ಇಟ್ಟಾಗ್ಲೂ ಅದ್ರದ್ದು ಆ ಅಂದ ಇನ್ನೂ ಚೆನ್ನಾಗಿ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು ನನ್ನ ಕಣ್ಣಿಗೆ.
ಈ ವರ್ಷ ಅಂತೂ ತುಂಬ ಚೆನ್ನಾಗಿ ಆಯಿತು. ಪೂಜೆ ಎಲ್ಲ ಮಾಡಿ ನನಗೆ ಖುಷಿ ಅನಿಸುತ್ತೆ ಈ ಥರ ಎಲ್ಲ ಮಾಡಿದಾಗ. ಮತ್ತು ಲಕ್ಷ್ಮೀ ಹಬ್ಬನೂ ಆಯಿತು, ಮತ್ತು ಅದು ನೆಕ್ಸ್ಟ್ ಡೇನೇ ಕೃಷ್ಣನ ಹಬ್ಬನೂ ಮಾಡಿದ್ವಲ್ಲ, ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಇನ್ನು ಫಸ್ಟು ಇಲ್ಲೆಲ್ಲ ನಾನು ಅಲಂಕಾರನ ಮಾಡಿ ಮುಗಿಸ್ಕೊಂಬಿಟ್ರೆ ಆಮೇಲೆ ಹೋಗಿ ಮಕ್ಕಳಿಗೆ ರೆಡಿ ಮಾಡೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಏನೇನಲ್ಲಿ ಸಿದ್ಧತೆ ಆಗಿರಬೇಕು ಅದನ್ನೆಲ್ಲನೂ ನಾನು ಪ್ರಿಪೇರ್ಡಾಗಿ ಮಾಡಿಟ್ಟಿದ್ದೆ. ಇನ್ನು ಎಲ್ಲ ಲೇಡೀಸ್ಗಳು ಅಡುಗೆ ಮನೇಲಿ ಬ್ಯುಸಿ ಇದ್ದಾರೆ, ಯಾಕೆಂದರೆ ಇವತ್ತೇ ಒಬ್ಬಟ್ಟು ಮಾಡಬೇಕು, ಮತ್ತು ಬೇರೆ ಎಲ್ಲ ತಿಂಡಿಗಳನ್ನೂ ಮಾಡಬೇಕು. ಸೊ ಅವರು ಫುಲ್ಲು ಬ್ಯುಸಿಯಾಗಿರ್ತಾರೆ. ಅವ್ರನ್ನ ನಾನು ಅದು ಕೊಡಿ ಇದು ಕೊಡಿ ಅಂತ ಏನೂ ಕೇಳೋಕ್ಕಾಗಲ್ಲ. ಸೊ ಮತ್ತು ಪೂಜೆ ಕೂತ್ಕೊಂಡ್ಮೇಲೆ ನಾವು ಪೂಜೆಯಿಂದ ಎದ್ದೇಳೋಕ್ಕಾಗಲ್ಲ ಪುರೋಹಿತರು ಬಂದಮೇಲೆ. ಸೊ ಹಾಗಾಗಿ ಪ್ರತಿಯೊಂದನ್ನು ನೆನಪಲ್ಲಿ ಇಟ್ಕೊಂಡು ಎಲ್ಲನೂ ಕೈಗೆ ಸಿಗೋ ಥರ ನೀಟಾಗಿ ನಾನು ರೆಡಿ ಮಾಡಿ ಇಟ್ಕೊಂಡು ಅದಾದಮೇಲೆ ಮಕ್ಕಳನ್ನ ರೆಡಿ ಮಾಡೋಣ ಅಂತ ಹೋದೆ.
ಇನ್ನು ನಮ್ಮ ತಾಯಿ ರಂಗೋಲಿ ತುಂಬ ಚೆನ್ನಾಗಿ ಹಾಕ್ತಾರೆ. ಸೊ ಹಾಗಾಗಿ ನಾನು ಅವ್ರಿಗೆ ಹೇಳ್ದೆ ರಂಗೋಲಿ ಹಾಕೋಕ್ಕೆ. ಮತ್ತು ನನ್ನ ತಮ್ಮನ ಮಗ ಬರಬೇಕಿತ್ತು, ಅವನಿನ್ನೂ ಪುಟ್ಟವನು, ಈಗ ಅವನಿಗೆ 2-2.5 ವರ್ಷ. ಅವನಿಗೆ ಕಾಲಿಂದು ಹೆಜ್ಜೆ ಹಾಕ್ಸೋಣಂತೆ ಅವನ ಕೈಲಿ, ಕೃಷ್ಣಂದು ಕಾಲು ಹೆಜ್ಜೆ ಅಂತ ಅಂದ್ಬಿಟ್ಟು ಅವನಿಗೆ ವೆಯ್ಟ್ ಮಾಡ್ತಾ ಇದ್ವಿ ಅವ್ನು ಬರೋದಕ್ಕೋಸ್ಕರ. ಹಾಗಾಗಿ ಜಸ್ಟು ಮನೆ ಮುಂದೆ ಮಾತ್ರ ರಂಗೋಲಿ ಹಾಕಿ ಕೊಟ್ಟರು ಅವ್ರು ನನಗೆ.
ಇನ್ನು ಒಬ್ಬೊಬ್ಬರೇ ಫ್ರೆಶಪ್ ಆಗಿ ಬರ್ತಾಯಿದ್ರು. ನಮ್ಮ ಸಿದ್ಧಾಂತ್ ಕೂಡ ಬಂದ. ಅವನಿಗೆ ದೀಪ ಹಚ್ಚೋದು ಅಂದರೆ ಸಖತ್ತು ಇಷ್ಟ ಆಗುತ್ತೆ ಅವನಿಗೆ. ಹಾಗಾಗಿ ಅವ್ನು ಹಚ್ತೀನಿ ಅಂತ ಕೇಳ್ದ. ಸರಿ ಆಗಲಿ ಅಂದ್ಬಿಟ್ಟು ಅವನ ಕೈಲಿ ದೀಪ ಹಚ್ಚಿಸ್ತಾ ಇದ್ದೀನಿ.
ಮನೇಲಿ ಮಕ್ಕಳು ನಾವು ಹೇಳಿದ್ದನ್ನು ಮಾಡೋದಕ್ಕಿಂತ ಫೋರ್ಸ್ಫುಲಿ ಅವ್ರಿಗೆ ನಾವು ಪ್ರೆಷರ್ ಹಾಕಿ ಮಾಡಿಸ್ತಾ ಇದ್ದೀವಿ ಅನಿಸುತ್ತೆ. ಬಟ್ ಕೆಲವೊಂದು ಸಲ ಅವರು ನಮ್ಮನ್ನ ನೋಡಿ ಕಲಿತಾರೆ ತುಂಬ ಅಂತ ಅನಿಸ್ತಾ ಇರುತ್ತೆ. ಈ ಹಬ್ಬಗಳಲ್ಲೆಲ್ಲ ನಾವೇನಾದರೂ ಮಾಡ್ತಾಯಿದ್ರೆ ಲೈಕ್ ಅದನ್ನೇ ಮಾಡ್ತಾ ಇರ್ತೀವಲ್ವ, ಅದನ್ನು ನೋಡಿ ಅವರು ನಾನು ಮಾಡಲಾ, ನಾನು ಮಾಡ್ಬೋದಾ ಅಂತ ಬಂದು ಕೇಳ್ತಾರೆ. ಅವಾಗ ಅನಿಸುತ್ತೆ ನಾವು ಹೇಳಿ ಮಾಡಿಸೋದಕ್ಕಿಂತ ನಮ್ಮನ್ನು ನೋಡಿ ಕಲಿಯೋದು ತುಂಬ ಇರುತ್ತೆ. ಒಂದು ಗಾದೆ ನೆನಪಾಗುತ್ತೆ ನನಗೆ, ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತ. ಹಾಗೆ ದೊಡ್ಡವ್ರು ಏನು ಮಾಡ್ತಾರೆ ಅದನ್ನು ನೋಡಿ ಚಿಕ್ಕವರು ಕಲಿತಾ ಇರ್ತಾರೆ. ಇನ್ನು ಇಲ್ಲಿ ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿಕೊಂಡು ಒಬ್ಬಟ್ಟನ್ನ ಮಾಡಿಡ್ತಾ ಇದ್ದಾರೆ ದೇವರ ನೈವೇದ್ಯಕ್ಕೆ ಅಂತ ಹೇಳಿ. ಮತ್ತು ಪುರೋಹಿತರು ಬಂದಮೇಲೆ ನಮಗೆ ಪೂಜೆ ಹತ್ರ ಬ್ಯುಸಿ ಆಗ್ತೀವಲ್ಲ, ಹಂಗಾಗಿ ಅಷ್ಟರಲ್ಲಿ ಮಾಡಿ ಮುಗಿಸ್ಕೊಳ್ಳೋಣ ಇದನ್ನು ಅಂದ್ಬಿಟ್ಟು.
ಇವರೆಲ್ಲ ನಮ್ಮ ಅತ್ತೆ ಅಂದ್ರು, ಅವ್ರು ನಮ್ಮ ಅತ್ತಿಗೆ, ಇವರು ನಮ್ಮ ಒರಿಜಿನಲ್ ಅತ್ತೆ, ಇವರು ನಮ್ಮ ಅತ್ತೆಯವ್ರ ಅಕ್ಕ. ಹಾಯ್ ಮಾಡ್ಬಿಡಿ ಎಲ್ಲರೂ.
ಈ ಹಬ್ಬದಲ್ಲಿ ಮಾತ್ರ ಸ್ವಲ್ಪ ಬೇಗ ಎಲ್ಲರೂ ಎದ್ದೇಳಬೇಕಾಗತ್ತೆ. ಯಾಕೆ ಅಂತಂದರೆ ಏನು ಅಲಂಕಾರ ಮಾಡೋದಿರುತ್ತೆ ದೇವ್ರಿಗೆ, ಮತ್ತು ಬಗೆ ಬಗೆಯಾದ ತಿಂಡಿಗಳನ್ನ ಮಾಡ್ತೀವಿ ನಾವು ಕೃಷ್ಣ ಜನ್ಮಾಷ್ಟಮಿಗೆ. ಹಾಗಾಗಿ ನಮ್ಮ ಮನೇಲಿ ನೆಂಟರು ಬಂದಿರೋರೆಲ್ಲರೂ ಪಾಪ ಎಷ್ಟು ಚೆನ್ನಾಗಿ ಬೆಳಿಗ್ಗೆನೇ ಎದ್ದು ಅವರು ಕೂಡ ಬೇಗ ರೆಡಿ ಆಗಿಬಿಟ್ಟು ಅಡುಗೆ ಮಾಡೋಕ್ಕೆ ಸಹಾಯ ಮಾಡ್ತಾರೆ. ಇವತ್ತು ಹಂಗೆ ನಾನಿದ್ದಾಗಲೇ ಅವ್ರು ಆಗಲೇ ಎದ್ದಿದ್ರು. ಅವರೆಲ್ಲರೂ ಕಿಚನಲ್ಲಿ ಬ್ಯುಸಿ ಇದ್ದಾರೆ. ಈಗ ಇನ್ನೇನು ಎಲ್ಲರೂ ಒಬ್ಬೊಬ್ಬರೇ ನೆಂಟರು ಬರ್ತಾರೆ ಅಲ್ವಾ, ಮತ್ತು ಪೂಜೆ ಮುಗಿಯೋ ಅಷ್ಟೊತ್ತಿಗೂ ಕೂಡ ಎಲ್ಲನೂ ಆಗಿರಬೇಕು, ಅಡುಗೆ ನೈವೇದ್ಯಕ್ಕೆ ಇಡಬೇಕು ದೇವ್ರಿಗೆ ಅಂದ್ಬಿಟ್ಟು. ಸೊ ಹಾಗಾಗಿ ಅವರು ಮಾಡ್ತಾಯಿದ್ದಾರೆ. ಇನ್ನು ಈ ಕಡೆ
ನನ್ನ ತಮ್ಮನ ಮಗ ಬಂದಿದ್ದ. ನಾವು ವೆಯ್ಟ್ ಮಾಡ್ತಾಯಿದ್ವಿ ಅಲ್ವಾ, ಕೃಷ್ಣನ ಹೆಜ್ಜೆನ ಅವನ ಕೈಲಿ ಇಡ್ಸೋಣ ಅಂದ್ಬಿಟ್ಟು. ನಾವು ಎಷ್ಟು ಪ್ರಯತ್ನ ಪಡ್ತಾಯಿದ್ದೀವಿ ಅವನ ಕೈಲಿ ಮಾಡ್ಸೋಣ ಅಂತ, ಕೊನೆಗೂ ಅವನು ಬರಲೇ ಇಲ್ಲ. ಆಮೇಲೆ ನಮ್ಮ ತಾಯಿನೇ ಕೈಯಲ್ಲಿ ಹಾಕಿದ್ರು ಕೃಷ್ಣನ ಹೆಜ್ಜೆನ. ಮತ್ತು ಇನ್ನು ಪೂಜೆ ಶುರು ಮಾಡೋಕ್ಕಿಂತ ಮುಂಚೆ ತಂದೆ ತಾಯಿಗೆ ನಮಸ್ಕಾರನ ಮಾಡೋಕ್ಕೆ ಹೇಳ್ತಾರೆ ಅಲ್ವಾ, ಸೊ ಹಾಗೆ ನಮ್ಮ ಅತ್ತೆಯವರಿಗೆ ನಮಸ್ಕಾರ ಮಾಡಿಕೊಂಡು, ಮತ್ತು ನಮ್ಮ ತಂದೆ ನಮ್ಮ ತಾಯಿ ಅವರು ಕೂಡ ಊರಿಂದ ಬೇಗನೆ ಬರ್ತಾರೆ. ನಾವು ಈ ಥರ ಮನೇಲಿ ಏನಾದರೂ ಹಬ್ಬ ಪೂಜೆ ಎಲ್ಲ ಇಟ್ಕೊಂಡಿದ್ದೀವಿ ಅಂತಂದರೆ, ಸೊ ಹಾಗಾಗಿ ಅವ್ರ ಆಶೀರ್ವಾದನೂ ತಗೊಂಡು ನಾವು ಪೂಜೆನ ಶುರು ಮಾಡ್ಕೊಂಡ್ವಿ.
ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ. ಕೈ ಒರೆಸ್ಕೊಂಬ್ರಿ. ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ನಿರುದ್ಧಾಯ ನಮಃ, ದೋಕ್ಷರಾಯ ನಮಃ, ನರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣಾಯ ನಮಃ. ಪ್ರಣವಸ್ಯ ಪರಬ್ರಹ್ಮ ಋಷಿ ಪರಮಾತ್ಮ ದೇವತಾ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೋ ಹಂ ಭೋ ಹಂ ಸುವಃ. ಗಣಪತೇ ನಮಃ. ಪ್ರಾರ್ಥನಾ ಸಮರ್ಪಯಾಮಿ. ಪುನಃ ಜನ್ಮ ಕೊಟ್ಟಂತ ತಾಯಿ ತಂದೆ ನಮಸ್ಕಾರ ಮಾಡ್ಕೊಳ್ಳಿ. ಮಾತೃಭ್ಯೋ ನಮಃ ನಮಸ್ಕಾರ ಸಮರ್ಪಯಾಮಿ. ಪಿತೃಭ್ಯೋ ನಮಃ ನಮಸ್ಕಾರ ಸಮರ್ಪಯಾಮಿ.
ಇವರ ಅರ್ಚಕರನ್ನ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ಈಗಾಗಲೇ. ನಮ್ಮ ಮನೇಲಿ ಏನಾದರೂ ಪೂಜೆ ಇದ್ದರೆ, ನಮ್ಮ ಮನೇಲಿ ಏನೇ ಆದ್ರೂ ಅವರೇ ಬಂದು ನಮಗೆ ಮಾಡಿಕೊಡ್ತಾ ಇದ್ದಾರೆ ಒಂದು ಪಾಸ್ಟ್ 2 ಇಯರ್ಸಿಂದ ಅಂತ ಹೇಳ್ಬೋದು. ನಾವು ಭೂಮಿ ಪೂಜೆ ಮಾಡ್ಸೋಕ್ಕಿಂತ ಮುಂಚೆ ಒಂದು ಸಲ ನಮ್ಮ ಮನೇಲಿ ಕರೆಸಿದ್ವಿ ಪೂಜೆಗೆ ಅಂತ. ಸೊ ಅದಾದಮೇಲೆ ಹಾಗೆ ರೆಗ್ಯುಲರಾಗಿ ಅವರೇ ಬರೋಕ್ಕೆ ರೂಢಿಯಾಗಿದೆ. ಸೊ ಹಾಗಾಗಿ ನಮಗೂ ಅವ್ರು ಅಡ್ಜಸ್ಟ್ ಆಗಿದ್ದಾರೆ. ಮಕ್ಕಳು ಅಷ್ಟೊತ್ತಿಗೆಲ್ಲ ರೆಡಿಯಾಗಿ ಬಂದಿದ್ದಾರೆ. ನಮ್ಮ ಸಿದ್ಧಾಂತಗಂತೂ ಕಚ್ಚೆ ಉಡ್ಸೋ ಅಷ್ಟರಲ್ಲಿ ಹರಸಾಹಸ ಆಯಿತು. ಅವನು ಇಲ್ಲ ನಾನು ಪಂಚೆ ಉಟ್ಕೊಳ್ಳಲ್ಲ ಅಂತ ನಾಮ ಎಲ್ಲ ಹಾಕಿಸ್ಕೊಂಡ. ಬಟ್ ಪಂಚೆ ಅಂತ ವಿಷಯಕ್ಕೆ ಬಂದಾಗ ಅವನು ಸ್ವಲ್ಪ ತುಂಟ ಅಲ್ವಾ, ಅವನಿಗೆ ಅಂದರೆ ಲೈಕ್ ಕಂಫರ್ಟ್ ಇರಲ್ಲ ಅಷ್ಟು ಓಡಾಡೋಕ್ಕೆ ಅಂತ ಅವನಿಗೆ ಫೀಲಿಂಗು. ನಾವು ಪಂಚೆ ಥರ ಬೇಡ, ಕಚ್ಚೆ ಥರ ಕಟ್ತೀವಿ, ಕಟ್ಟಿಸ್ಕೊ ಅಂತಂತಂದರೆ ಅವನು ಅದಕ್ಕೂ ಇಲ್ಲ ಬೇಡ ಅಂತಂದ. ಬಟ್ ಅವನಿಗೆ ಈ ಥರ ಅಂತ ತೋರಿಸಿದ್ಮೇಲೆ ಕನ್ವಿನ್ಸ್ ಆದ ಅವನು.
ಈ ಹಬ್ಬ ತುಂಬ ಕನೆಕ್ಟೆಡ್ಡು ನನಗೆ ಕೃಷ್ಣ ಜನ್ಮಾಷ್ಟಮಿ. ಲಾಸ್ಟ್ ಟೈಮ್ ಹೇಳಿದ್ನಲ್ವ ಹಾಗೆ, ಅದೇ ಥರ ನನಗೆ ಮೈರನ್ಗೂ ಕೂಡ ಅದೇ ಥರ ಎಕ್ಸ್ಪೀರಿಯನ್ಸ್ ಆಗಿದೆ.
ಅವಳದು ಒಂದು ಸ್ಟೋರಿ ಇದೆ, ನಾನು ಅದನ್ನು ನೆಕ್ಸ್ಟ್ ಇನ್ನು ಯಾವಾಗಾದರೂ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ.
ಸೊ ಹಾಗಾಗಿ ಲಕ್ಷ್ಮಿ ಮತ್ತು ಕೃಷ್ಣನಿಗೆ ತುಂಬ ಕನೆಕ್ಟೆಡು. ಇನ್ನು ಮಕ್ಕಳು ಎಲ್ಲರೂ ಬಂದು ಪೂಜೆಗೆ ಅವರು ಕೂಡ ಕೂತಿದ್ರು. ಇನ್ನು ಒಬ್ಬೊಬ್ಬರೇ ಅಡುಗೆ ಮಾಡ್ತಿದ್ರಲ್ಲ, ಅವರು ಕೂಡ ಎಲ್ಲ ರೆಡಿಯಾಗಿ ಒಬ್ಬೊಬ್ಬರೇ ಬಂದರು ಪೂಜೆಗೆ ಅಂತ.
ಈ ಪೂಜೆಗೆ ಸ್ವಲ್ಪ ಟೈಮ್ ತಗೊಳುತ್ತೆ ನಿಧಾನಕ್ಕೆ ಎಲ್ಲನೂ ಮಾಡೋ ಅಷ್ಟರಲ್ಲಿ, ಯಾಕೆಂದರೆ ಅಭಿಷೇಕ ಮಾಡಬೇಕು, ಆಮೇಲೆ ಅರ್ಚನೆ ಮಾಡಬೇಕು. ಸೊ ಹೀಗೆ ಟೈಮ್ ಸ್ವಲ್ಪ ಜಾಸ್ತಿ ತಗೊಳುತ್ತೆ. ನಮ್ಮ ಮನೇಲಿ ಈ ಹಬ್ಬ ಅಂತಂದರೆ whole day, like 24 hours ಥರ ಇರುತ್ತೆ ಅದು ಹಬ್ಬನ. ಬೆಳಿಗ್ಗೆ ಎದ್ದಾಗಿಂದ ಹಿಡಿದು ಮತ್ತು ರಾತ್ರಿ ಮಲ್ಗೋವರೆಗೂ ಅದು ಒಂಥರ ಕಂಟಿನ್ಯೂಸ್ ಪ್ರಾಸೆಸ್ ಥರ, ಚೈನ್ ಲಿಂಕ್ ಥರ ಇರುತ್ತೆ ಒಂದಾದ್ಮೇಲೆ ಒಂದು. ಸೊ ಹಾಗಾಗಿ ದೊಡ್ಡ ಹಬ್ಬ ಹೌದು ಇದು ನಮಗೆ.
ಇನ್ನು ನಮ್ಮ ಸೀತಾ ಅಂತೂ ಚಿಕ್ಕವನಿದ್ದಾಗ ಪೂಜೆ ಅಂತಂದರೆ ಪೂಜೆಗೇನು ಅಷ್ಟು ಕೂತ್ಕೊಳ್ತಾ ಇರಲಿಲ್ಲ. ಇವಾಗ ಅವನಿಗೆ ಸ್ವಲ್ಪ ಇಂಟ್ರೆಸ್ಟು, ಅವನು ಕೂಡ ಬಂದು ಪೂಜೆಯಲ್ಲಿ ಇನ್ವಾಲ್ವ್ ಆಗ್ತಾನೆ ಹೇಳಿದ್ರೆ. ನಾವು ಸುಮ್ಮನೆ ಕೂತು ಆಡೋ ಮಾತು ಅದು ಬರೀ ಮಾತಾದರೆ, ದೇವರ ಮುಂದೆ ಕೂತು ಅದ್ರ ಜೊತೆ ಸ್ವಲ್ಪ ಭಕ್ತಿನ ಬೆರೆಸಿ ಮಾತಾಡಿದ್ರೆ ಅದು ಮಂತ್ರ ಆಗತ್ತೆ ಅಂತ. ಕುಡಿಯೋ ನೀರು ಒಂದು ಭಾವ ಆದರೆ ಅದಕ್ಕೆ ಭಕ್ತಿನ ಬೆರೆಸಿ ಕುಡಿಯೋದು ತೀರ್ಥ ಆಗತ್ತೆ. ಅದೇ ರೀತಿ ನಾವು ತಿನ್ನೋ ಪದಾರ್ಥ ಅದು ಜಸ್ಟ್ ಆಹಾರ ಆದರೆ ನಾವು ಅದಕ್ಕೆ ಭಕ್ತಿ ಬೆರೆಸಿ ತಿನ್ನೋದೇ ಪ್ರಸಾದ.
ಒಂದೊಂದು ಸಲ ಹೆಂಗೆ ಅನಿಸುತ್ತೆ ಅಂದರೆ ತುಂಬ ರಿಲೀಜಿಯಸ್ ಅನಿಸುತ್ತೆ. ಅಂದರೆ ಲೈಕ್ ನಾನು ಇಷ್ಟು ವರ್ಷದಲ್ಲಿ ನಾನು ನನ್ನ ಈ ರೀತಿಯಾಗಿ ರೂಪಿಸ್ಕೊಂಡಿರೋವಂತಹ ವಿಧ ಇರಬಹುದು, ಇಲ್ಲ ಇದು ನನ್ನ ಏಜ್ಗೆ ಬಂದಿರುವಂತಹ ಮೆಚ್ಯೂರಿಟಿ ಇರ್ಬೋದು, ಗೊತ್ತಿಲ್ಲ.
I really felt so divine ಅನಿಸುತ್ತೆ ಈ ಥರ ಎಲ್ಲ ಮಾಡಿದಾಗ. ನಮ್ಮನ್ನೇ ನಾವು ಒಂಥರ ಪ್ಯೂರಿಫೈ ಮಾಡ್ಕೊಳ್ತಾ ಇದ್ದೀವಿ ಅಂತ ಅನಿಸ್ತಾ ಇರುತ್ತೆ.
ಗಣೇಶ
ಇನ್ನು ಬೆಸ್ಟ್ ಪಾರ್ಟ್ ಯಾವಾಗ ಅಂತಂದರೆ, ನಾವು ಈಗ ಕತೆದು ಅರ್ಥ ಹೇಳ್ತಾ ಇರ್ತಾರೆ, ಇಲ್ಲ ಏನಕ್ಕೆ ಇದನ್ನು ಆಚರಿಸ್ತೀವಿ ಅನ್ನೋದನ್ನು ಹೇಳ್ತಾ ಇರ್ತಾರಲ್ವ, ಅದನ್ನು ತಿಳ್ಕೊಳ್ಳೋಕ್ಕೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಕೆಲವರು ಅರ್ಚಕರು ಇದನ್ನು ಕೂಡ ತಿಳಿಸ್ಕೊಡ್ತಾ ಇರ್ತಾರೆ ಪೂಜೆ ಮಾಡ್ತಾ ಮಾಡ್ತಾ ಮಧ್ಯದಲ್ಲಿ. ಸೊ ಹಾಗಾಗಿ ಸ್ವಲ್ಪ ನಿಧಾನ ಆಗುತ್ತೆ. ನಿಧಾನ ಆದರೂ ಬಟ್ ಇದೇನು ಪರ್ಪಸ್ ಅನ್ನೋದು ನಮಗೆ ನೀಟಾಗಿ ಅರ್ಥ ಆಗುತ್ತೆ.
ಅಶ್ವಪೂರ್ವ ಸದಮಧ್ಯಹಸ್ತಿನಾಥ ಪ್ರಬೋನಿಧಿ ಶ್ರಿಯಂ ದೇವಿ ಉಪಸ್ಮಯ ಶ್ರಿಯಂ ಚಂದ್ರಾಂ ಪ್ರಭಾಸಾಮಿಶಸಾಮಿನೋಪೇ ಪಿಂಗಳಾಂ ಪದ್ಮಮಾಲಿನಿ ಸೂರ್ಯಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ. ಶಿವಂ ಕರ್ಮಾಸ್ತು ಕರ್ಮ ಸಮೃದ್ಧರಸ್ತು ವೇದ ಸಮೃದ್ಧರಸ್ತು ಶಾಸ್ತ್ರ ಸಮೃದ್ಧರಸ್ತು ಧನಧಾನ್ಯ ಸಮೃದ್ಧರಸ್ತು ಇಷ್ಟದ ಪದಮಸ್ತು ಶಾಂತಿ ಪುಷ್ಟಿ ತುಷ್ಟಿಶ್ಚ ಶಾಂತಿ.
ಇನ್ನು ತಾರಕ್ಕು ಅವನು ಆಟ ಆಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದ, ನನ್ನ ತಮ್ಮನ ಮಗ. ಮಕ್ಕಳೆಲ್ಲ ಇದ್ರಲ್ಲ ಆಟ ಆಡೋಕ್ಕೆ, ಅವನಿಗೆ ಈ ಕಡೆ ಇಂಟ್ರೆಸ್ಟ್ ಇಲ್ಲ, ಹಾಗಾಗಿ ಅವನಲ್ಲಿ ಆಟ ಆಡ್ಕೊಂಡಿದ್ದಾನೆ ಬರಲ್ಲ ಅಂದ್ಬಿಟ್ಟು. ಸೊ ಅವನಿಗೆ ಎಷ್ಟು ಬಲವಂತ ಮಾಡಿದ್ರು ಕೊನೆಗೂ ಬರಲಿಲ್ಲ. ಹಾಗಾಗಿ ನಮ್ಮ ತಾಯಿನೇ ಕೈಯಲ್ಲಿ ಕೃಷ್ಣನ ಹೆಜ್ಜೆನ ಹಾಕ್ತಾ ಇದ್ದಾರೆ. ನಾನು ಪೂಜೆಗೆ ಕೂತಿದ್ನಲ್ಲ, ಹಾಗಾಗಿ ನಾನು ಎದ್ದೋಗ್ಲಿಲ್ಲ. ಇನ್ನು ನಮ್ಮ ಹಳೆ ಮನೇಲಿ ದೇವ್ರ ಮನೆ ಸಪ್ರೇಟಾಗಿತ್ತಲ್ಲ, ಹಾಗಾಗಿ ಹೆಜ್ಜೆನ ಅಲ್ಲಿ ಹಾಕ್ತಾಯಿದ್ವಿ.
ಈ ಹೆಜ್ಜೆ ಹಾಕೋದಕ್ಕೆ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಮೈದಾನ ಮಿಕ್ಸ್ ಮಾಡಿಬಿಟ್ಟು ಅದನ್ನು ನೀಟಾಗಿ ನೀರಲ್ಲಿ ಕಲಿಸ್ಕೊಂಡು ಸ್ವಲ್ಪ ತೆಳ್ಳಗೆ ಕೈನ ಅದ್ದಿ ಅದ್ದಿ ಅದರಲ್ಲಿ ಇಟ್ಟರೆ ನೀಟಾಗಿ ಹೆಜ್ಜೆ ಗುರುತಂಗೆ ಬರುತ್ತೆ.
ಇನ್ನು ದೇವರಿಗೆ ಪಂಚಾಮೃತ ಅಭಿಷೇಕನೂ ಕೂಡ ಮಾಡಿಸ್ತಾ ಇದ್ದಾರೆ. ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ಪಂಚಾಮೃತ ಅಭಿಷೇಕ ಅಂತಂದರೆ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ಸಕ್ಕರೆ ಮತ್ತು ಡ್ರೈ ಫ್ರೂಟ್ಸು ಮತ್ತು ಏನಾದರೂ ಹಣ್ಣನ್ನು ಅಭಿಷೇಕ ಮಾಡಿ ಅದನ್ನು ಪ್ರಸಾದವಾಗಿ ಕೊಡ್ತಾರೆ.
ಇನ್ನು ಕೃಷ್ಣನಿಗೆ ತುಂಬ ಇಷ್ಟ ಆಗಿರೋ ಅಂಥದ್ದು ಬೆಣ್ಣೆ ಅಲ್ವಾ, ಹಾಗಾಗಿ ಬೆಣ್ಣೆನೂ ಕೂಡ ಕೃಷ್ಣನಿಗೆ ಸ್ವಲ್ಪ ತಿನ್ನಿಸ್ಬಿಟ್ಟು.
ಇನ್ನು ಮಿಕ್ಕಿರೋಂತಹ ಪೂಜೆನ ಕಂಪ್ಲೀಟ್ ಮಾಡ್ಕೊಂಡ್ವಿ.
ಬೇಗನೆ ಬಾರೋ ಕೃಷ್ಣ ನೀ ಬೇಗನೆ ಬಾರೋ, ಬೇಗನೆ ಬಾರೋ, ಮುಖವನ್ನು ತೋರೋ, ಬೇಗನೆ ಬಾರೋ, ಮುಖವನ್ನೇ ತೋರೋ, ಕೃಷ್ಣ ನೀ ಬೇಗನೆ ಬಾರೋ. ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು, ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು, ಭೂಷಿತ ಶ್ರೀಗಂಧ ಮಯೋಳು ಗಮ್ಮ, ಕೃಷ್ಣ ನೀ ಬೇಗನೆ ಬಾರೋ. ತಾಯಿಗೆ ಬಾಯಲ್ಲಿ ಜಗವನ್ನು ತೋರಿದ, ತಾಯಿಗೆ ಬಾಯಲ್ಲಿ ಜಗವನ್ನು ತೋರಿದ, ಜಗದೋದ್ಧಾರಕ ನಮ್ಮ ಉಡುಪಿ ಶ್ರೀಕೃಷ್ಣ, ಕೃಷ್ಣ ನೀ ಬೇಗನೆ ಬಾರೋ, ಕೃಷ್ಣ ನೀ ಬೇಗನೆ ಬಾರೋ.
ಇನ್ನು ಶ್ರೀ ಕೃಷ್ಣನಿಗೆ ಅಂತ ಮಾಡಿದಂತಹ ಎಲ್ಲ ವಿಭಿನ್ನವಾದ ತಿನಿಸುಗಳನ್ನ ನೈವೇದ್ಯಕ್ಕೆ ಅಂತ ಇಟ್ಟು ಪೂಜೆನ ಮುಗಿಸ್ಕೊಂಡ್ವಿ. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಇದು ಕಂಟಿನ್ಯೂಷನ್ ವ್ಲಾಗ್ನ ನಾನು ಸೆಕೆಂಡ್ ಪಾರ್ಟಾಗಿ ಹಾಕ್ತೀನಿ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ಸಬ್ಸ್ಕ್ರೈಬ್ ಮಾಡದೆ ನೀವು ಯಾರಾದರೂ ವೀಡಿಯೋನ ನೋಡ್ತಾ ಇದ್ದರೆ please do consider subscribing to my channel. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ನಿಮ್ಮನ್ನು ಇನ್ನೊಂದು ವ್ಲಾಗಲ್ಲಿ ಮೀಟ್ ಮಾಡ್ತೀನಿ. Until then, take care, be kind to everyone. Bye bye.